Hey guys, good morning, welcome back my YouTube channel. ಎಂಚೊಲ್ಲಾರ್ ಮಾತೆಲ್ಲ ಸೌಖ್ಯನ? ಯಾನಂತೂ ಮಸ್ತ್ ಸೌಖ್ಯ ಉಲ್ಲೆ. ಯಾನ್ ಇನಿ ಥರ್ಸ್ಡೇ ಲಾಗ್ನ ಮಲ್ತೊಂದುಲ್ಲೆ. ಥರ್ಸ್ಡೇ ಲಾಗ್ಡ್ ಇನಿ ತಿಂಡಿ ಬತ್ತದೆ ಯಾನ್ ದೋಸೆ ಮಲ್ತಿತ್ತೆ. ದೋಸೆಗ್ ಬೀಟ್ರೂಟ್ ಕೈಬ್ಲ ಕೋಡೆದ ನಿಗಲ್ ನೋಟಕ್ ರೆಸಿಪಿ ಶೇರ್ ಮಲ್ದೆ. ಸೊ ಅವೇನು ರಡ್ಡ್ ಅವೆಲ್ಲ ಮಿಕ್ಸ್ ಮಂತದ ತಿಂಡಿ ತಿಂದೇನಿ. ಸೊ ಎಡ್ಡೆ ಅಂಡ್ ಮಸ್ತ್ ಸೂಪರ್ ಅಂಡ್. ನೆಕ್ಸ್ಟ್ ಮಸ್ತ್ ಟೈಮ್ ಆದಿತ್ತು ದೋಸೆ ಪೂರ ಮಲ್ಪಂದೆ, ಅಂಚಾದ್ ಇನಿ ದೋಸೆ ಮಂತನ. ಬೊಕ್ಕ ಡ್ಯಾನ್ಸ್ ಪ್ರಾಕ್ಟೀಸ್ ಆತಿಜ, ಅವು ಒಂಜಿ ಟೆನ್ಷನ್ ಮಂಡೆಡ್. ಸೊ ಎಂಕಲನೆ ಕ್ಲೋಸ್ ಫ್ರೆಂಡ್ ಆತ, ಅಂಚಾದ್ ಡ್ಯಾನ್ಸ್ ಮನ್ಪುಗ ಪಂತೆರ್. ಒರಿಯಾಗ್ಲ ಸ್ಟೆಪ್ಪು ಬರ್ಪುಜಿ. ಒಂಜಿ ತಿಂಗಳು ದುಂಬೆ ಕಲ್ತುಂಡ ಎಡ್ಡೆ ಇತ್ತುಂಡು, ಬಟ್ ಒಂದು ಅಕಸ್ಮಾತ್ ಅದು ಪ್ಲ್ಯಾನ್ ಮಲ್ತಿನತ. ಅಂಚಾದ್ ಗ್ರೂಪ್ಡ್ ಪೂರ ಡಿಸ್ಕಷನ್ ಆವೊಂದುಂಡು, ಡ್ಯಾನ್ಸ್ ಕಲ್ತಾರ, ಡ್ಯಾನ್ಸ್ ಸ್ಟೆಪ್ ಬತ್ತುಂಡ ಪಂದ್. ಎಲ್ಲೆಂಚ ಪೋದು ಸ್ಟೇಜ್ಡ್ ಮಂಗಕೋಲ ಕಟ್ರುಂಡು ನಮ್ಮ ತೂಲೆ. <laughs> ಸೊ ಅಂಚಾದ್ ಈನ ಆಪುಂಡು ಈನನ ಗೊತ್ತುಜಿ ತುಕ. ಬೊಕ್ಕ ಈನ ಪಂಡ ಇನಿ ಪಾತ್ರೆ ಮಾತ ದೆಕ್ಕರೆ ಬಾಕಿ ಉಂಡು ಸುಮಾರು. ತುಲೆ ಪಾತ್ರೆ ರಾಶಿ ಪಾಡ್ದ್ ದೀತೆ, ನನ ದೆಕ್ಕೊಡು. ಇನಿ ದಾದನ ಉದಾಸೀನ ಆವೊಂದುಂಡು ಎಂಕ್ ಮಸ್ತ್. ತೂಪ ಇಂಚನೆ ಒಂಜಿ ರ್ಯಾಂಡಮ್ ಆದ್ ವ್ಲಾಗ್ ಮನ್ಪುಗ ಪಂದುಲ್ಲೆ. ವ್ಲಾಗ್ಸ್ ಮಂತ್ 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 ದಿನ ದಿನಲ ಉಂಡತ ಒಂಥರ ಐತೈತ ಒಂಚೂರು ಬೋರ್ ಆವರೆ ಸ್ಟಾರ್ಟ್ ಆದನು. ಖಂಡಿತ ಬೋರ್ ಆಪುಜಿ, ನಿಗ್ಲೆಗೋಸ್ಕರ ಲಾಗ್ ಮಂತುದು ಪಾಡೊಂದುಲ್ಲೆ. ಆಂಡ ಮುರಣಿದ ಲಾಗ್ಸ್ ಪೂರ ಜಾಸ್ತಿ ವ್ಯೂಸ್ ಆವೊಂದಿಜ್ಜಿ, ದಾಯೆಗ್ ತೂವೊಂದಿಜ್ಜ ಗೊತ್ತಾವೊಂದಿಜ್ಜಿ ಎಂಕ್. ಯಾನ್ ಈತ್ ಜೋರು ಕಲ್ಕದ ಪಾತೆರುವೆ, ನನ ಕೆಲವು ಜನಕ್ ವಾಯ್ಸೇ ಕೇನುಜಿಗೆ. ಸೊ ಆಯ್ನತ್ ಯಾನ್ ಬೇಗ ಮೈಕ್ ಗೆಸೊಂಬೆ. ಸೊ ಟ್ರೈ ಮಲ್ಪೆ, ಏಪ ಆಪುಂಡು ಏನಂದ್ ಗೊತ್ತಿಜ್ಜಿ ಎಂಕ್. ಮೈಕ್ ಇತ್ತೆ ಸದ್ಯಕ್ಕೆ ಅಂದ್ರೆ ಫಿನಾನ್ಷಿಯಲ್ ಇಜ್ಜಿ ಅನ್ನ ಕೈಟ್, ಬಟ್ ಪೂರೈಕ್ಲ ನಮ್ಮ ಡಿಪೆಂಡ್ಸ್ ಆದಿಪ್ಪು ಅತ, ಅಂಚದ ಕೇಂದ್ರ ಸರಿ ಆಪುಜಿ ಪೂರೈಕ್ಲ. ತೂಕ ನೆಕ್ಸ್ಟ್ ಮಂತ್ಡ್ದು ಟ್ರೈ ಮಲ್ಪುವೆ, ಆಯ್ನತ್ ಬೇಗ ಮೈಕ್ ಗೆಸೊಂಬೆ. ಸೊ ಇಂತೆಲ್ಲ ಡೇನ ಸ್ಟಾರ್ಟ್ ಮಲ್ಪುಗ, let's get started.
Hey guys, good morning. ಇನಿ ಮಸ್ತ್ ದಿನದ ಬೊಕ್ಕ ಧೂಳು ಇತ್ತಂಡ ಯಾನಿಕ್ಲೆಗ್ ಆಲ್ರೆಡಿ ಪಣೊಂದಿತ್ತೆ ಲಾಕ್ಸಡ್ ಮಾತ ಬಲೆ ದೆಪ್ಪುನ ಎಂಕಲ್ನ ಕಟ್ಟಾತುಂಡು ಪಂದ್. ಅಂಚಾದ್ ಇನಿ ಮೊರಣಿ ಪೆರಡೂರು ಜಾತ್ರೆ ಪೋನಾಗ ಯಾನ್ ಒಂಜಿ ಬಲೆ ದೆಪ್ಪುನ ಗೆತೊಂದಿತ್ತೆ. ನೆಕ್ಸ್ಟ್ ಈ ಫೋಟೋತ ಪಿರಡ್ದು ಅಂಚನೆ ಗಡಿಯಾರದ ಪಿರಡ್ದು ಪೂರ ಮಸ್ತ್ ಧೂಳಿಪ್ಪುಂಡು, ಅವೇ ನಮ ಗಮನಿಸಾದಿಪ್ಪುಜ. ಅಂಚನೆ ಇನಿ ದೆತ್ತ ಎಂಕಲ್ನ ಫೋಟೋತ ಪಿರಡ್ ರಾಶಿ ಮಣ್ಣು ಅಂಚನೆ ಧೂಳು ಪೂರ ಆದಿತ್ತುಂಡು. ಸೊ ಒಚ್ಚಿಯೆ ಅಲ್ಪ ಒಚ್ಚುದು ಕ್ಲೀನ್ ಮಲ್ತೆ.
ಸೊ ಗಾಯ್ಸ್, ಮಸ್ತ್ ಧೂಳು ಬತ್ತಿತ್ತುಂಡ, ಅಂಚದ ಕ್ಲೀನ್ ಮಲ್ತೊಂದಿತ್ತೆ. ಅಂಚನೆ ಒಂಚೂರು ಈ ಫೋಟೋಸ್ದ ಬಗ್ಗೆ ಪನ್ಕನ್ನಂಡ್ ಓಲ್ ಮಾತ ದೀದಿನ್ ಪಂದ್. ಈ ಫೋಟೋ ಫಸ್ಟ್ ಫೋಟೋ ಬತ್ತದುಂಡು ಆತ. ಎಂಕುಲು ಮ್ಯಾರೇಜ್ ಆದ್ ಮಂಡ್ಯ, ಬೆಂಗಳೂರು, ಮಂಡ್ಯಡ್ ಬೇಲೆ ಮಲ್ತೊಂದಿತ್ತೆ ಪಂಡತ, ಅಪಗ ದೀದಿನಿ ಇಂದು ಫೋಟೋ. ಎಂಕ ಎಂಕ್ ಆಶ್ರಯ ಕೊರ್ದಿತ್ತೆರ್ ಪಂಡತ ಅಣ್ಣಲ ಅಣ್ಣ ಅತ್ತಿ ಅಣ್ಣಲ ಅಕ್ಕಲ ಪಂದಿತ್ತತ. ಆರ್ ಅಣ್ಣೆ ಈ ಫೋಟೋನ್ ದೀದಿನಿ, ಕ್ಲಿಕ್ ಮಲ್ದಿನಿ. ನೆಕ್ಸ್ಟ್ ಈ ಫೋಟೋ ಬತ್ತದು ಎಂಕಲ್ನ ಟ್ರೆಡಿಷ್ನಲ್ ಡೇಗ್ ದೀದಿನ ಫೋಟೋ ಒಂದು. ಕಾಲೇಜ್ ಡೇ, ಟ್ರೆಡಿಷ್ನಲ್ ಡೇ ಪೂರ ಇಪ್ಪುಂಡತ, ಆನಿ ದೀದಿನ. ನೆಕ್ಸ್ಟ್ ಈ ಫೋಟೋ ಬತ್ತದು
ಎಂಕಲ್ ಇಂಟರ್ವ್ಯೂ ಪೋದಿತ್ತ, ಬೇತಕಲ್ನ ಇಂಟರ್ವ್ಯೂ ಮಲ್ಪರೆಗ್ ಪೋದಿತ್ತ. ಪಂಡ ಆ್ಯಕ್ಚುಲಿ ಅದು ನಮ್ಮ ಜರ್ನಲಿಸಮ್ ಕೋರ್ಸ್ ಮಲ್ದಿನತ. ಇಂಟರ್ವ್ಯೂ ಪೋನಾಗ ಕ್ಯಾಮರಾ ಪತೊಂಬತ್ತಿತ್ತೆರ್. ಅಂಚಾದ್ ಜೋಡಿನಕುಲು ಉಂತುಲೆ ಪಂದ್ ಎಂಕಲ್ನ ಫ್ರೆಂಡ್ಸ್ ಪೂರ ಟೀಸ್ ಮಲ್ತುದು ಉಂತಾದ್ ಫೋಟೋ ದೀದಿನ. ನೆಕ್ಸ್ಟ್ ಇಂದು ಫೋಟೋಲ ಆತೆ, ಟ್ರೆಡಿಷ್ನಲ್ ಡೇ ಅಂಚ ಪೂರ ಬೇತೆ ಬೇತೆ ಕಲ್ಚರ್ ಇಪ್ಪುಂಡತ, ಟ್ಯಾಲೆಂಟ್ಸ್ ಡೇ ಇತ್ತುಂಡು, ಆನಿ ಈ ಫೋಟೋ ದೀದಿನ. ನೆಕ್ಸ್ಟ್ ಈ ಫೋಟೋ ಬತ್ತದ ಉಂದುಲ ಆತೆ, ಟ್ಯಾಲೆಂಟ್ಸ್ ಡೇ, ಟ್ರೆಡಿಷ್ನಲ್ ಡೇ ಇಂಚ ಬೇತೆ ಬೇತೆ ಉಂದೆಟ್ ದೀದಿನ. ಎನ್ನ ಫೇವ್ರೆಟ್ ಮೋಸ್ಟ್ ಫೇವ್ರೆಟ್ ಎನ್ನ ಮೋಸ್ಟ್ ಫೇವ್ರೆಟ್ ಫೋಟೋ ಪಂಡ ಉಂದುವೆ. ನೆಕ್ಸ್ಟ್ ಉಂದು ಮಂಡ್ಯಡ್ ನಮ್ಮ ಇಪ್ಪುನಗ ದೀದಿನ ಫೋಟೋ, ಸ್ಯಾರಿ ಪಾಡೊಂದು ಫಸ್ಟ್ ಮದ್ಮೆದ ಒಂತೆ ದಿನ ಬೊಕ್ಕ ದೀದಿನ ಫೋಟೋ ಉಂದು. ನೆಕ್ಸ್ಟ್ ಉಂದು ಬತ್ತದ ಎಂಕುಲು ಹೊನ್ನಾವರ ಟೂರ್ ಪೋದಿತ್ತ ಲಾಸ್ಟ್ ಇಯರ್, ಅಂಚಾದ್ ಐಟ್ ದೀದಿನ ಫೋಟೋ. ಸೊ ಪೂರೆಲ್ಲ ನೆಟ್ಟುಂಡು. ನಲ್ಲ ಕೆಲವು ಫೋಟೋಸ್ ಬಾಕಿ ಉಂಡು. ಮಲ್ಲ ಮಂತದ್ದು ಪಾಡೋಡು ಪಂದ್ ಎಂಕ್ ಮಸ್ತ್ ಆಸೆ ಉಂಡು. ಏಪ ಇಂಚಿನಂದು ಗೊತ್ತುಜಿ, ಟ್ರೈ ಮಲ್ತೊಂದುಲ್ಲೆ.
ನೆಕ್ಸ್ಟ್ ಪಿದಯ್ಡ್ ಜಗಲಿಗ್ ಮಾತ ನೀರು ಪಾಡಂದೆ ಮಸ್ತ್ ಸಮಯ ಉಂಡು. ಪಂಡ ಸಂಡೇ ಸಂಡೇ ಏಪಲ ಜಗಲಿಗ್ ನೀರು ಪಾಡ್ದು ಅಂಚನೆ ಸಿಟೌಟ್ಗ್ ಪೂರ ನೀರು ಪಾಡುವ ಏಪೊಗ್ಲ. ಆಂಡ ಈ ಮೊರಣಿ ಪೂರ ಮಸ್ತ್ ಸರಿ ಸಂಡೇ ಸ್ಕಿಪ್ ಆತುಂಡು, ಅಂಚಿ ಇಂಚಿ ಪೋರೆ ಇತ್ತುಂಡು ಪಂದ್. ಅಂಚಾದ್ ಬೊಕ್ಕ ಮಧ್ಯೆ ಮಧ್ಯಡ್ ಈ ಸೋನು ರೂಬಿನಕುಲು ಪೂರ ಮಣ್ಣುಡ್ ಗೊಬ್ಬುದು ಅಂಚನೆ ಕೊಳಚೆಡ್ ಗೊಬ್ಬುದು ಪೂರ ಬತ್ತುದು ಮೂಲು ಜೆತ್ತಿಪ್ಪೆರತ ಅಂಚ ಜಗಲಿಡ್. ಅಂಚಾದ್ ಮಣ್ಣು ಪೂರ ಆದಿಪ್ಪುಂಡು, ಐಕೋಸ್ಕರ ಕ್ಲೀನ್ ಮಲ್ತೊಂದುಲ್ಲೆ. ಮಸ್ತ್ ಕುಕ್ಕುದ ಮಿಡಿ ಪೂರ ಇಪ್ಪುಂಡತ, ಅವು ಪೂರ ತಿರ್ತ್ ಬೂರ್ದು ಒಡೆ ದಿನ ಮಾತ ಇತ್ತುಂಡು ಅವೆನ್ ಪೂರ ಅರ್ತುದು ಕ್ಲೀನ್ ಮಲ್ತೊಂದಿತ್ತೆ. ದಿನೋಲ ಒಂದೇ ಕಜವು ನಮನ ಇಲ್ಲಡ್.
ಓಕೆ, ಐಟ್ ಗೇಟ್ದ ಮಿತ್ತ್ ಪ್ರೆಷರ್ ಬರೋಚಿ. ಹ್ಞೂ ತುಗೆ ಎಂತ ಪಾಡಿ ಕನ್ನಡಕ
ಚಪ್ಪಲ್ ಒಂಜಿತ್ತು. ಕನ್ನಡಕ ಮಾತ್ರ.
ಪಾಡಿ ಪ್ಲೀಸ್. ಆರ್ನ ವೆಲ್ಡಿಂಗ್ the ಕನ್ನಡಕ ಉಂಟು, ಅವೇನು ಪಾಡಿ ಪಾಡಿ, ಅವು ಪೊರ್ಲುಂಡು ಪಾಡಿ, ಅದಕ್ಕೆ ಪಾಡಿ ಪ್ಲೀಸ್.
ಚಪ್ಪಲ್ ಆಡ್ದು ಫಸ್ಟ್ ಇತ್ತೇನೆ, ಚಪ್ಪಲ್ ನಾಯಿ ಜೋಡೆ ಬರ್ತದೆ.
ಅತಿತ್.
ಆ.
ಇತ ಉಂಡತಿ ಅವು ಪ್ಲೀಸ್. ಅವು ಅವ್ಲು ಅವ್ಲು ಕಂಡಡಿಪ್ಪುಂಡು. ನೀರ್ನ ನಾಯಿಲ್ ಕೊನೊಪುನ ಅಡಿಗೆ ಮಾತ್ರ, ಪೊಡಿಗ್ಲ ಕೊನ್ಪುಜ. ಇತ ಒಂಜಿ ರೌಂಡ್ ಪಾಡ್ದು ಬರ್ಪೆ. ಹ್ಞೂ ಜಬಸಿನ.
ಚಪ್ಪಲ್ ತಿಕ್ಕೊಡು.
ಯಾನ್ ಪಂತಂಡು ಏತ್ ಸರಿ ಪಂತೆ, ಸ್ಟ್ಯಾಂಡರ್ಡ್ ದೀಲೆ ಸ್ಟ್ಯಾಂಡರ್ಡ್ ದೀಲೆ, ಅರ್ಥ ಆಪುಜಿ.
ಮೊರ್ಕುದು ಪೋತ ಮಾರೆ ಕೆಸರಡ ಕೆಸರಡು ಮೊರ್ಕು ಪೋತ ಇಲ್ಲಿ.
ಎಂಕ್ಲಿಲ್ಲದ ಬಚ್ಚನೆ ಸಕ್ಕರೆ ಪಾಡ್ನ ಉಂದು ರಡ್ಡ್ ಬ್ರಷ್ ಮೂಲೆ ಚಪಲಿಜ್ಜಿತ್ತೆ ಒಂಚೂರು ಕುಂತು ಪಾಡ್ದಾರಂತೆ.
ಬಲ್ಲ ಬಲ್ಲ.
ಅಬ್ಬಾ ದೇವರೇ, ಅಲ್ಲಿ ತುಲೆ ಇರ್ನ ನಾಯಿಲು.
ಬರುವ.
ಸೋನಾ.
ಪೋಲೋ ಚೋಟ ಚೋಟ ಬಾಬು. ತಿನ್ ತಿನ್ ತಿನ್ನಮ್ಮ. ಪಾಪ ಬಡಾತನು ಮೋಲ್ ಪೇರೆ ಕೊರ್ಪು ಜಾಲ್. ತುಲೆ ಜೋಕ್ಲಿಗೆ ಪಾಡ್ನೆ ಮೋಲ್ ತಿನ್ಪಲ್, ಜೋಕ್ಲಿಗೆ ತಿನ್ರನೇ ಬುಡ್ಪುನಿಜ್ಜಿ. ಹಾಂ, ಈನ ಮಲ್ಪುನ ಅಲ್ಲಿ ಪಾಡ್ನಂಗ ಅಲ್ಲಿಗಲ್ಲಿ ಬುಡ್ಚಿ, ಅಲ್ಲಿ ಪಾಡ್ದಿತ್ತೆ ಪಿದ ಯಾನ್ ತಿನ್ನಾಗ ತಿನ್ಪುಜೋಲು. ಮೂಲ್ ಬತ್ತದು ಜೋಕ್ಲೆಗ್ ಪಾಡ್ನನೇ ಬೋಡು.
ಭಯಂಕರ ಜೋರುಂಡು ಬಾಪಂದೆನ್ನುಂಡು ಮಾತ್ರ ಪಿಟ್ಟೆ ಪಿಟ್ಟೆ ಭಯಂಕರ ಜೋರುಲ್ಲೆರ್.
ಗಾಯ್ಸ್, ಯಾನ್ ಫಸ್ಟ್ ಟೈಮ್ ಎನ್ನ ಲೈಫ್ಡ್ ಲಾಗ್ ಸ್ಟಾರ್ಟ್ಸ್ ಮಲ್ತುದು ಈತ್ ದಿನ ಆಂಡ್, ಈತ್ ವೀಡಿಯೋಸ್ ಪಾಡ್ದೆ. ಈತಿನೇಟ ಎಂಕ್ ಯೂಟ್ಯೂಬ್ ಆವಡ್ ಯೂಟ್ಯೂಬ್ ವೀಡಿಯೋಸ್ ಮಲ್ಪುನ ಆವಡ್ ಏಪಗ್ಲ ಬೋರ್ ಆತಿಜಿ. ಅಂಚನೆ ಯಾನ್ ಏಪಲ ಉದಾಸೀನ ಮಲ್ದಿನಲತ್ತ್. But for the first time ಎಂಕ್ ಮಸ್ತ್ ಮೂಡ್ ಆಫ್ ಆದಿತ್ತುಂಡು. ಸೊ ಕೆಲವೊಂಜಿ ವಿಷಯಗೋಸ್ಕರ ಕೆಲವೆನ್ ಪೂರವೆನ್ಲ ಕ್ಯಾಮರಾ ಎದುರುಡು ಪನ್ರೆಗ್ ಆಪುಜಿ. ಸೊ ಕೆಲವು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ರ್ದಾದ್ ಅದು ಕೆಲವು ಏನೇನೋ ಪ್ರಾಬ್ಲಮ್ಸ್ ಬತ್ತುದು ಎನ್ನ ಲೈಫ್ಡ್ ಫಸ್ಟ್ ಟೈಮ್ ಯಾನೊಂಜಿ ವೀಡಿಯೋ ಮಲ್ಪೊಡು ಪಂದ್ ಮನಸ್ಸೇ ಇಪ್ಪಂದಿನ ಉಂದೇ ಫಸ್ಟ್ ಟೈಮ್. ದಾದನ ಗೊತ್ತುಜ್ಜಿ ಪೊರ್ಲಾರ್ ನಿಗಲ್ನೊಟ್ಟುಗು ಕ್ಯಾಮರಾದ ಎದುರುಡು ಕೆಲವೊಂಜಿ ವಿಷಯನ ಶೇರ್ ಮಲ್ಪರೆ ಆಪುಜಿ. ಸೊ ನಿಕುಲು ಅರ್ಥ ಮಲ್ತೊನ್ಬರ್ ಎನ್ನ ವ್ಲಾಗ್ಸ್ ತೂವೊಂದು ಪಂದ್ ಯಾನ್ ಎಕ್ಸ್ಪೆಕ್ಟ್ ಮಲ್ತೊಂದುಲ್ಲೆ. ನೆಕ್ಸ್ಟ್ ಮಸ್ತ್ ದಿನಡ್ ಬೊಕ ಅಮ್ಮಲ ಪನೊಂದಿತ್ತೆರ್, ನಿನ್ನ ಲೈಫ್ದ ಬಗ್ಗೆ ಈ ಜಾಸ್ತಿ ಕೇರ್ ಮಲ್ಪು, ಅಂಚನೆ ದಾದಾಂಡಲ ತಿನ್ ಪಂಡ ನಿಕ್ಕ್ ಬೋಡಾಯಿನಂಚ ಮಲ್ತ್ ತಿನ್, ಒಂಚೂರು ದೇಹಗ್ ಎಡ್ಡೆ ಆಯಿನಂಚಿತ್ತಿನ ದಾದಾಂಡಲ ತಿನ್ ಪಂದ್ ಮಸ್ತ್ ದಿನ ಬೊಕ ಪನೊಂದಿತ್ತೆರ್. ಅವೆನ್ ಪೂರ ಯಾನ್ ಇಗ್ನೋರ್ ಮಲ್ತೊಂದಿತ್ತೆ. ದಾಯೆಗ್ ಪಂಡ ಎಂಕ್ ಅವೆನ್ ಮಲ್ತೊಂದು ಕುಲ್ಲುನಾತ್ ತಾಳ್ಮೆಲ ಇಜ್ಜಿ, ಬೊಕ್ಕ ಮಲ್ಪುನಾತ್ ಎಂಕ್ ಮೂಡ್ಲ ಆಪುಜಿ, ಟೈಮ್ಲ ಇಪ್ಪುಜಿ. ಐಕೋಸ್ಕರ ಯಾನ್ ಅವೆನ್ ಮಾತ ಮಲ್ತೊಂದಿತ್ತಿಜಿ. ಬಟ್ ಇತ್ತೆ ಅನ್ಸುಂಡು ಈನಿಕ್ ಅಂಚ ಮಲ್ಪೊಡು, ಈನಿಕ್ ಐಕ್ ಪನ್ಪೆರ್, ಈನ ಉದ್ದೇಶಗೋಸ್ಕರ ಪನ್ಪೆರ್ ಪಂದ್. ಸೊ ಅಮ್ಮ ಮಸ್ತ್ ಟೈಮ್ ಬೊಕ್ಕ ಪನೊಂದಿತ್ತೆರ್, ನಿಕ್ಕ್ ಮಸ್ತ್ ವೀಕ್ ಆತ್ಲೆಕ ತೋಜುವ, ಈನಾಂಡಲ ತಿನ್ ಪರ್, ನಿಕ್ಕ್ ಬೋಡಾಯಿನಂಚದ ಮಲ್ತ್ ಪರ್, ಎಡ್ಡೆ ಎಡ್ಡೆ ಜ್ಯೂಸ್ ಮಲ್ತುದು ಪರ್ ಪಂದ್. ಅಂಚನೆ ಎನ್ನ ಫ್ರೆಂಡ್ಸ್ ಪೂರ ಪನೊಂದುಲ್ಲೆರ್ ಮಸ್ತ್ ಬಚ್ಚಿದ್ ಪೋತ ಪಂದ್. ಸೊ ಇನಿ ಎಂಕೋಸ್ಕರ ಎಂಕ್ ಒಂತೆ ಟೈಮ್ ಕೊರ್ಕ ಪಂದ್ ಯಾನ್ ಎನ್ನ ಬಗ್ಗೆ ಯಾನ್ ನನ ಯೋಚನೆ ಮಲ್ಪೊಡು ಪಂದುಲ್ಲೆ. ಇಡೀ ಲೈಫ್ ಟೈಮ್ ಬೇತೆಗಲ್ನ ಯೋಚನೆ ಮಲ್ತುದೆ ಎನ್ನ ಲೈಫ್ ಪೋಂಡು ಈತಿನೇಟ. ಎಂಕ್ ಬೋಡು ಎಂಕ್ ಇಜ್ಜಿಂಡಲ ಮಲ್ಲೆಜ್ಜಿ, ಬೇತೆಕುಲು ತಿನೊಡು ಬೇತೆಕುಲು ಎಡ್ಡೆಡ್ ಇಪ್ಪೊಡು ಪಂದೇ ಬದುಕುದ್ನಾಲ್ ಯಾನ್. But for the first time ಎಂಕೆ ಅನ್ಸೊಂದುಂಡು ಇನಿ, ದಾಯೆ ಪಂಡ ಯಾನ್ ಬೇತೆಕುಲೆನ ಜಾಸ್ತಿ ಕೇರ್ ಮಲ್ಪೆ ಓಕೆ, ಬಟ್ ಎನ್ನ ಲೈಫ್ದ ಬಗ್ಗೆ ಯಾನೇ ಕೇರ್ ಮಲ್ತೊಂದಿಜ್ಜಿ. ಅಂಚನೆ ಎನ್ನ ದೇಹದ ಬಗ್ಗೆ ಯಾನೇ ಒಂತೆ ನಿರ್ಲಕ್ಷ್ಯ ಮಲ್ತೊಂದುಲ್ಲೆ ಅತ್ತ ಪಂದ್ ಎಂಕ್ ಅನ್ಸುಂಡು. ಐಕೋಸ್ಕರ ಇನಿ ಮಸ್ತ್ ಟೈಮ್ ಮಸ್ತ್ ದಿನ ಬೊಕ್ಕ ಯಾನ್ ಇನಿ ಬೀಟ್ರೂಟ್ ಜ್ಯೂಸ್ ಮಲ್ತುದು ಪರೊಂದುಲ್ಲೆ. ನಿಕ್ಲೆಗೆ ತೋಜು ಕೆಲವೊಂಜಿ ಪ್ರಾಬ್ಲಮ್ಸ್ ಡ್ದಾದ್ ಕೆಲವೊಂಜಿ ಟೆನ್ಷನ್ ಡ್ದಾದ್ ಯಾನ್ ಎನ್ನ ಬಗ್ಗೆ ಯಾನ್ ಕೇರ್ ದೆತೊನ್ನ ಒಂಚೂರು ಕಮ್ಮಿ ಮಲ್ದೆ, ಮಸ್ತ್ ಪಂಡ ಮಸ್ತ್ ಕಮ್ಮಿ ಮಲ್ದೆ. ಐಕೋಸ್ಕರ ಈತ್ ವೀಕ್ ಆತೆ ಅಂದ್ ಅನ್ಸೊಂದುಂಡು ಇತ್ತೆ. ಅಂಚಾದ್ ನನಾಂಡಲ ಎನ್ನ ಲೈಫ್ದ ಬಗ್ಗೆ ಯಾನ್ ಕೇರ್ ಮಲ್ಪೊಡು. ಬೊಕ್ಕ ಲೈಫ್ ಟೈಮ್ಡ್ ಎಂಕ್ಲೆಗೋಸ್ಕರ ಏರ್ಲ ಬರ್ಪುಜೆರ್, ಲೈಫ್ ಟೈಮ್ಡ್ ಎಂಕ್ಲೆಗ್ ಎಂಕುಲು ಮಾತ್ರ. ಬರ್ನಗಲ ಒರಿಯೇ ಬರೊಡು, ಪೋನಗಲ ಒರಿಯೇ ಪೋಡು. ಅಂಚಾದ್
ನಿಗುಲಾತೆ ನಿಕಲೆಗೋಸ್ಕರ ನಿಗುಲು ಬದುಕುಲೆ, ಎರೆಗೋಸ್ಕರಲ ಬದುಕೊರ್ಚಿ. ನಿಕುಲ ಆಸ್ಪಾಸ್ ಇಪ್ಪುನಗಲೆಗ್ ಖುಷಿ ಕೊರ್ಲೆ, ಅಕಲ್ನ ಸಂತೋಷಲ ಮುಖ್ಯ. ಆಂಡ ನಿಗಲೆಗ್ ನಿಕುಲು ಜಾಸ್ತಿ ಟೈಮ್ ಕೊರ್ಲೆ. ಕೆಲವೊಂದು ಸರಿ ಉಂಡತ, ಕೆಲವು ಜನಕ್ ಏತ್ ಮಲ್ತುಂಡಲ ನಮ ಅಳತೆ ಮೀರ್ದ್ ಮೋಕೆ ಮಲ್ಪುವ, ಅಳತೆ ಮೀರ್ದ್ ಕ್ಯಾರಿಂಗ್ ಮಲ್ಪುವ, ಮಾತಲ ನಮಕ್ ಇಷ್ಟ ಆದೆ ನಮ ಮಲ್ತಿಪ್ಪುವ. ಬಟ್ ಅಕಲ್ನ ಕಣ್ಣುಗ್ ಅವು ಲೆಕ್ಕನೆ ಇಪ್ಪುಜಿ. ಅಂಚಾದ್ ನಮನ ಲೈಫ್ ಉಂಡತ ನಮಕ್ ಇಂಪಾರ್ಟೆಂಟ್ ಆದಿಪ್ಪೊಡು. ನಮನ ಲೈಫ್ ನಮಕ್ ಬೋಡಾಯಿಲೆಕ ನಮ್ಮ ಡ್ರೀಮ್ಸ್ನ್ ಕಮ್ ಟ್ರೂ ಮಲ್ತೊನೊಡು. ಐಕೋಸ್ಕರ ನಮ ಶ್ರಮ ಮಲ್ಪೊಡು. ಎರೆಗ್ಲೋಗೋಸ್ಕರಲ ಏರೆನ್ಲ ಮೂಲು ಡಿಪೆಂಡ್ಸ್ ಆದ್ ನಮ್ಮ ಲೈಫ್ ಲಾಂಗ್ ಇಪ್ಪರೆ ಬಲ್ಲಿ. ಅವ್ಲ ಪೊಣ್ಣುಲಾಯಿ ಬೊಕ ನಮ ಮಾತೆರೆಗ್ಲ ಒಂಜಿ ರಡ್ಡ್ ಐಕ್ಲ ಡಿಪೆಂಡ್ಸ್ ಆಂಡ ಉಂಡತ ಮಸ್ತ್ ಬಂಗ ಆಪುಂಡು. ಅಂಚಾದ್ ನಿಗಲ್ನ ಡ್ರೀಮ್ಸ್ ಕಮ್ ಟ್ರೂ ಅವರೆಗುಂಡತ ನಿಕುಲು ಏನ ಪೂರ ಶ್ರಮ ಮಲ್ಪೊಡು, ಅವೆನ್ ನಿಗುಲೇ ಯೋಚನೆ ಮಲ್ಪೊಡು, ನಿಗುಲೇ ಥಿಂಕಿಂಗ್ ಮಲ್ಪೊಡು, ನಿಗುಲೇ ಎಕ್ಸಿಕ್ಯೂಟ್ ಮಲ್ಪೊಡು. ಸೊ ಅಂಚಾದ್ ಈತ್ ಪನ್ರೆಗಿತ್ತುಂಡು ಯಾನ್ ಎಂಕ್ ಎರೆನ್ಲ ಡಿಪೆಂಡ್ಸ್ ಆದ್ ಬದುಕೊಡ್ಚಿ ಪೊಣ್ಣುಲು. ವ್ಲಾಗ್ ಇನಿತ ನಿಕ್ಲೆಗ್ ಒಂತೆ ಬೋರ್ ಆದಿಪ್ಪು, ಬಟ್ ಏಪೊಗ್ಲ ಯಾನ್ ಬೋರ್ ಮಲ್ಪರ ಪೋಪುಜಿ. ಇನಿ ಒಂತೆ ಎಂಕ್ ಒಂಚೂರು ಮನಸ್ಸಿತ್ತಿಜಿ ವ್ಲಾಗ್ ಮಲ್ಪರೆ, ಐಕೋಸ್ಕರ ಸಾರಿ ಕೇನೊಂದುಲ್ಲೆ ಮಾತೆರೆಗ್ಲ. ನೆಕ್ಸ್ಟ್ ಟೈಮ್ ಎನ್ನ ಎಡ್ಡೆಡ್ಡೆ ವೀಡಿಯೋಸ್ ಬರೊಂದು ಪೋಪುಂಡು. ಸೊ ಏರ್ಲ ಸ್ಕಿಪ್ ಮಲ್ಪೊಡ್ಚಿ, ಎಂಡ್ ಮುಟ್ಟ ವ್ಲಾಗ್ ತೂಲೆ. ಈ ವ್ಲಾಗ್ ಒಂತಾಂಡಲ ನಿಕ್ಲೆಗ್ ಇಷ್ಟ ಆದಿತ್ತುಂಡ ಒಂಜಿ ಲೈಕ್ ಕೊರ್ಪುನ ಮಾತ ಮದಪೊಡ್ಚಿ. ಏರ್ ಪೊಸತ್ ಸಬ್ಸ್ಕ್ರೈಬರ್ಸ್ ತೂವೊಂದುಲ್ಲಾರ್, ಮಿಸ್ ಮಲ್ಪಂದೆ ಸಬ್ಸ್ಕ್ರೈಬ್ ಮಲ್ಪುಲೆ ಎನ್ನ ಚಾನಲ್ ಪನೊಂದು, ನೆಕ್ಸ್ಟ್ ಒಂಜಿ ಪೊಸತ್ ಅಂಚನೆ ಥ್ರಿಲ್ಲಿಂಗ್ ಆಯಿನ ವೀಡಿಯೋಸ್ ದೊಟ್ಟುಗು ನಿಕಲ್ನೊಟ್ಟುಗು ಬೊಕ್ಕರಲ ತಿಕ್ಕುವೆ. ಸೊ ಈ ವ್ಲಾಗ್ ಇಡೆಗೆ ಎಂಡ್ ಮಲ್ತೊಂದುಲ್ಲೆ. ತೂಯಿನ ಈತ್ ಜನಕ್ಲ thank you so much ಪನೊಂದು ಇಂತ ವ್ಲಾಗ್ನ್ ಇಡೆಗೆ ಎಂಡ್ ಮಲ್ಪೆ. Thank you for watching, bye.
Yeah.